ಇದು ಬಾಳೆ ದಿಂಡಿನ ನೀರು. ಬಾಳೆ ದಿಂಡಿನಲ್ಲಿ ನೀರಿದೆ, ಆ ನೀರಿನಲ್ಲಿದೆ ಅಮೃತ ಇದೆ ಅಂತ ಒಂದು ನಂಬಿಕೆ ಆಯುರ್ವೇದದಲ್ಲಿದೆ. ವರ್ಷಕ್ಕೆ 2 ಬಾರಿ ಆದರೂ ಅದನ್ನು ಸೇವಿಸಲೇಬೇಕು ಅಂತ ಹೇಳ್ತಾರೆ. ಆಯುರ್ವೇದದಲ್ಲಿ ಬಾಳೆ ದಿಂಡಿನ ನೀರು ಮೂತ್ರನಾಳದ ಸೋಂಕನ್ನು ನಿವಾರಿಸುತ್ತೆ ಅಂತ ಹೇಳ್ತಾರೆ. ವಿಜ್ಞಾನದಲ್ಲೂ ಏನು ಹೇಳುತ್ತಂದರೆ, ಬಾಳೆ ದಿಂಡಿನಲ್ಲಿ ವಿಟಮಿನ್ B6, potassium ಅಂಶದ ಜೊತೆ ಡೈಯುರೇಟಿಕ್ ಗುಣಲಕ್ಷಣಗಳು ಒಟ್ಟಿಗೆ ಸೇರಿ ಮೂತ್ರನಾಳದ ಸೋಂಕನ್ನು ಅವು ವಿರುದ್ಧವಾಗಿ ಹೋರಾಡುತ್ತದೆ ಮತ್ತು ಸೋಂಕು ಹೆಚ್ಚಾಗದಂತೆ ನೋಡಿಕೊಳ್ಳುತ್ತದೆ ಅಂತ ಒಂದು ವರದಿಗಳಿದೆ. ಆದರೂ ನಾವು ಬಾಳೆ ದಿಂಡನ್ನು ನೀರನ್ನು ಆರೋಗ್ಯ ದೃಷ್ಟಿಯಿಂದ ವರ್ಷಕ್ಕೆ 2 ಬಾರಿ ಆದರೂ ನಾವು ಸೇವಿಸೋದು ಒಳ್ಳೆಯದು. ಈ ಬಾಳೆ ಮರಗಳಲ್ಲಿ ಬಾಳೆಗೊನೆ ಬಿಟ್ಟ ನಂತರ ಬಾಳೆಗೊನೆಯನ್ನು ನಾವು ಹಾರ್ವೆಸ್ಟ್ ಮಾಡ್ತೀವಿ, ಅದನ್ನು ಕಟ್ ಮಾಡಿ ತೆಗಿತೀವಿ. ನಂತರ ಏನಾಗುತ್ತಂದರೆ ಆ ಬಾಳೆ ಮರವನ್ನು ನಾವು ಬುಡ ಸಮೇತ ಕಟ್ ಮಾಡಿ ಹಾಕ್ಬಿಡ್ತೀವಿ. ಅದು ಗೊಬ್ಬರ ಆಗುತ್ತೆ, ಅದು ಸಸ್ಯ ಕೂಡ. ಆದರೆ ಆ ಮರದ ಮರದ ಒಳಗಡೆ ಒಂದು ಒಳಗಡೆ ಸೂಕ್ಷ್ಮವಾದಂಥ ಒಂದು ಒಳಗಡೆ ತಿರುಳಿರುತ್ತೆ. ಆ ತಿರುಳು ಹೀಗಿರುತ್ತೆ ನೋಡಿ, ಅದಕ್ಕೆ ಬಾಳೆ ದಿಂಡು ಅಂತ ಹೇಳ್ತಾರೆ. ಇದು ಒಂಥರ ಮೃದುವಾಗಿರುತ್ತೆ ಮತ್ತು ಅದರಲ್ಲಿ ನೀರು ತುಂಬಿರುತ್ತೆ. ಈ ನೀರನ್ನು ಸುಲಭವಾಗಿ, ಅಂದರೆ ಇದನ್ನು ಸಣ್ಣಕ್ಕಾಗಿ ತುಂಡರಿಸಿ ಮಿಕ್ಸಿ ಮಾಡಿ ಅದರ ನಂತರದಲ್ಲಿ ಅದನ್ನು ಸೋಯಿಸ್ಬಿಟ್ರೆ ಈ ರೀತಿ ನೀರು ಬರುತ್ತೆ. ಸ್ವಲ್ಪ ಹಳದಿ ಅಂಶ ಇರುವಂಥ ನೀರು ಬರುತ್ತೆ ನೋಡಿ. ಈ ನೀರೇ ಬಾಳೆ ದಿಂಡಿನ ನೀರು. ಇದಕ್ಕೆ ಕೆಲವರು ಬೆಳಿಗ್ಗೆ ಒಂದು ಚಿಟಿಕೆ ಉಪ್ಪು, ಸ್ವಲ್ಪ ಮೆಣಸಿನಕಾಳು ಪುಡಿ ಹಾಕಿ ಕುಡಿತಾರೆ. ಇನ್ನು ಕೆಲವರು ಏನು ಹಾಕದೆ ಕುಡಿತಾರೆ. ಇನ್ನು ಕೆಲವು ಕಡೆ ಲಿಂಬೆ ರಸ, ಬೆಲ್ಲ ಅಥವಾ ಸಕ್ಕರೆನ ಮಿಶ್ರ ಮಾಡಿ ಪಾನಕದ ರೀತಿ ಕುಡಿತಾರೆ. ನಾನು ಮಾತ್ರ ಏನೂ ಹಾಕದೆ ಹಾಗೆ ಕುಡಿತಿದ್ದೀನಿ. ಇದು ಒಂದು ಔಷಧಿ ಅಂಶಗಳಿರುವಂಥ ಒಂದು ಉತ್ಕೃಷ್ಟವಾದಂಥ ಒಂದು ಪಾನೀಯ. ಇದು ಖಾಲಿ ಹೊಟ್ಟೆಯಲ್ಲಿ ಕುಡಿದ್ರೆ ಭಾಳ ಒಳ್ಳೆಯದನ್ನೋದು ಕೂಡ ಹೇಳ್ತಾರೆ. ಇದು ನಾವು ಭಾರಿ ಸಲೀಸಾಗಿ ಸರಳವಾಗಿ ಇದನ್ನು ಮಾಡ್ಬೋದು. ನಿಮ್ಮಲ್ಲೇ ಯಾವುದೋ ಮಾವಿ ಬಾಳೆ ಮರ ಕಡಿದಾಗ ನೀವು ಮಾಡ್ಬೋದು, ಅಥವಾ ಯಾರಿಗಾರು ಕೃಷಿಕರ ಹತ್ರ ಹೇಳಿದರೆ ಆ ದಿಂಡನ್ನು ತಂದುಕೊಡ್ತಾರೆ. ಇದರಿಂದ ಪಲ್ಯ ಕೂಡ ಮಾಡ್ತಾರೆ. ಅದು ಹೊಟ್ಟೆಯಲ್ಲಿ ಕರುಳಿಗೆ ಭಾಳ ಒಳ್ಳೆಯದು ಅನ್ನುವಂಥ ನಂಬಿಕೆ ಕೂಡ ಭಾಳ ಜನರಲ್ಲಿ ಭಾಳ ದಿನದಿಂದ ಇದೆ. ಅದರಲ್ಲಿ ಸಾಸಿವೆ ಮಾಡ್ತಾರೆ, ಬೇರೆ ಬೇರೆ ಖಾದ್ಯಗಳನ್ನು ಮಾಡ್ತಾರೆ. ಹಾಗಾಗಿ ಅದರೆಲ್ಲದಕ್ಕಿಂತ ಹೆಚ್ಚಾಗಿ ಈ ಬಾಳೆ ದಿಂಡಿನ ನೀರು ಕುಡಿಯೋದಿದೆಯಲ್ಲ, ಅದು ಇವೆಲ್ಲದಕ್ಕಿಂತ ಶ್ರೇಷ್ಠ ಮತ್ತು ನಾವು ಒಂದು ಔಷಧಿಯನ್ನು, ಆಯುರ್ವೇದ ಔಷಧಿಯನ್ನು ಸೇವನೆ ಮಾಡಿದ ರೀತಿ ಆಗುತ್ತೆ.